ನಮಸ್ಕಾರ ಸರ್, ನಿಮ್ಮ ಪರಿಚಯ ಮಾಡಿಕೊಡ್ರಿ. ನಿಮ್ಮ ಹೆಸರು?
ಹೇಳಿ. ನಮ್ಮ ಹೆಸರು ದ್ಯಾಮೇಗೌಡ ಅಂತ. ಇದು ದೊಡ್ಡೇರಿಕಟ್ಟೆ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು.
ನಿಮ್ಮದು ಡೈರಿ ಮಾಡ್ತಿದ್ದೀರಲ್ಲ, ಯಾವ ಡೈರಿ ಸರ್?
Dodla dairy ಅಂತ.
ದೊಡ್ಡ ಡೈರಿನಾ? ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಈಗ ಸುಮಾರು ಒಂದು 5-6 ವರ್ಷ ಆಯಿತು.
5-6 ವರ್ಷದಿಂದ ಮಾಡ್ತಾರೆ.
5-6 ವರ್ಷದಿಂದ ಮಾಡ್ತಾಯಿದ್ದೀನಿ.
ಹಾಂ, ಓಕೆ. ಎಷ್ಟು ಲೀಟ್ರ್ ಹಾಲಾಗುತ್ತೆ?
ಈಗ ಸದ್ಯದಲ್ಲಿ ಒಂದು ಬೆಳಿಗ್ಗೆ ಒಂದು 150, ಸಂಜೆ ಒಂದು 150 ಕಳಿಸ್ತಾ ಇದ್ದೀನಿ.
ಹಾಂ, ಬೆಳಗ್ಗೆ ಒಂದು 150. ಎಷ್ಟು ಕ್ಯಾನ್ ಆಗ್ಬೋದು?
3.5 ಕ್ಯಾನ್.
ಹಾಂ,
ಬೆಳಿಗ್ಗೆ ಒಂದು 3.5, ಸಂಜೆ ಒಂದು 3.5.
3.5 ಕ್ಯಾನ್ ಆಗುತ್ತೆ.
ಹ್ಞೂ.
ಓಕೆ. ಇದನ್ನೆಲ್ಲ ಹೆಂಗೆ ರೇಟೆಲ್ಲ ಹೆಂಗೆ ಕೊಡ್ತೀರಾ?
ಕ್ವಾಲಿಟಿ ಹಾಲು ಮೇಲೆ ಡಿಫ್ರೆಂಟ್ ಆಗುತ್ತೆ.
ಓಕೆ.
ಈಗ 8 6 5 ಫ್ಯಾಟ್ ಬಂದು 8 4 8 6 8 7 SNF ಬಂದರೆ 50-52 ರೂಪಾಯಿ ಅಮೌಂಟ್ ಬರುತ್ತೆ ಇವತ್ತಿನ ಸದ್ಯದ ರೇಟಲ್ಲಿ.
ಹಾಂ ಹಾಂ
ಈಗ 3 5 8 8 1 7 8 7 9 SNF ಎಲ್ಲಾರು ಬಂದರೆ ಮ್ಯಾಕ್ಸಿಮಮ್ ಕನಿಷ್ಠ ಅಂದರೆ 34 ರುಪೀಸ್ ಒಳಗಡೆ ಯಾವ ಇಲ್ಲ ಈಗ ಸದ್ಯದ ದರ.
ಹಾಂ ಯಾವ?
ಈಗಿನ ದರದಲ್ಲಿ 34 ರೂಪಾಯಿ ಒಳಗಡೆ ಯಾವ ರೇಟ್ ಬರ್ತಾಯಿಲ್ಲ.
ಹಾಂ, 34 ರೂಪಾಯಿ ಒಳಗಡೆ ಹೋಗುತ್ತೆ
ಮಿನಿಮಮ್ ಅಂದರೆ 34 ರೂಪಾಯಿ. ಅದ್ರ ಮೇಲೆ ಕನಿಷ್ಠ ಅಂದರೂ ಒಂದು 50 ರೂಪಾಯಿ ತನಕ ಸಿಗ್ತಾಯಿದೆ.
ನಿಮ್ಮ ಡೈರಿಲಿ. ಹೈಯೆಸ್ಟ್ ಅಂದರೆ 50 ರೂಪಾಯಿವರೆಗೂ ಕೊಡು.
50-52 ರೂಪಾಯಿ ತನಕ ಸಿಗ್ತಾಯಿತ್ತು ಈಗ ಸದ್ಯದ ದರ
ಹಾಂ, ಲೋಯೆಸ್ಟ್ ಅಂದರೆ 34 ರೂಪಾಯಿ.
34
34. ನೀವು ಡೈರಿ ಸ್ಟಾರ್ಟ್ ಮಾಡಿದಾಗಿಂದನೂ ಅಷ್ಟೇ ಕೊಟ್ಟಿರೋದು
ಅಷ್ಟೇ. ಅಂದರೆ ಈ ಸದ್ಯದ ವಾತಾವರಣದಲ್ಲಿ ಮತ್ತೆ ಈಗ ಒಂದು ವಾರದಿಂದ ಹಾಲು ದರ ರೇಟ್ ಮಾಡಿದ್ದಾರೆ ಮತ್ತೆ 2 ರೂಪಾಯಿ, ಹಂಗಾಗಿ ಜಾಸ್ತಿ ಬರ್ತಾಯಿದೆ
ಈ ವರ್ಷದಲ್ಲಿ? ಹಾಂ, ದೊಡ್ಡ ಡೈರಿ ಹೋಗುತ್ತೆ ಡೈಲಿ.
ಡೈಲಿ.
ಪೇಮೆಂಟ್ ಎಲ್ಲ ಎಷ್ಟು ದಿನಕ್ಕೆ ಒಂದು ಸತಿ ಮಾಡ್ತೀರಾ?
15 ದಿನಕ್ಕೊಂದ್ಸಲಿ ಪೇಮೆಂಟ್ ಬೀಳುತ್ತೆ. ನಾವೇನು ಹಾಕಲ್ಲ, ಡೈರೆಕ್ಟ್ ಕಂಪ್ನಿಯಿಂದಲೇ ಅಕೌಂಟೆಲ್ಲ ಫಾರ್ಮರ್ ನಂಬರೆಲ್ಲ ಕಳಿಸಿರ್ತೀವಿ, ಅದಕ್ಕೆ ಅಕೌಂಟ್ ಎಂಟ್ರಿ ಆಗಿರುತ್ತೆ.
ಹಾಂ ಹಾಂ,
ಅಲ್ಲಿಂದಲೇ 15 ದಿನಕ್ಕೊಂದ್ಪಟ್ಟು ಅವ್ರವ್ರ ರೈತರ ಅಕೌಂಟಿಗೆ ದುಡ್ಡು ಜಮಾ ಆಗುತ್ತೆ.
ಅವರೇ ಹಾಕ್ತಾರೆ, ಕಂಪ್ನಿ ಕಡೆಯಿಂದನೇ ಹಾಕ್ತಾರೆ 15 ದಿನ.
ಅವರೇ ಹಾಕ್ತಾರೆ ಕಂಪ್ನಿ ಕಡೆಯಿಂದಲೇ. ನಾವು ಡೀಟೇಲ್ಸ್ ಡೈಲಿ ಏನೇನು ಎಲ್ಲ ಕಂಪ್ಯೂಟರ್ ಸಿಸ್ಟಮ್ ಅಲ್ಲ, ಎಲ್ಲ ನಾವು ಇಲ್ಲಿ ಹಾಲು ಅಳಿಸ್ಬಿಟ್ಟು <clears throat> ನಾವು ಡಾಟಾ ಹೊಡೆದ್ರೆ ಶಿಸ್ತಾಗಿ ಅಲ್ಲಿ ಹೋಗಿರುತ್ತೆ, ಅಲ್ಲಿ ಎಂಟ್ರಿ ಆಗಿರುತ್ತಾ.
ನೀವು ಅವರಿಗೆ ಡೀಟೇಲ್ಸ್ ಕಳಿಸ್ತೀರಾ ಇಲ್ಲಿ ಪ್ಯಾಕ್? ಹಾಂ ಹಾಂ ಹಾಂ,
ಹಂಗೇನಾರ ನಮ್ಮ ಮಿಷಿನ್ ಸಮಸ್ಯೆ ಇದ್ದರೆ ನಾವು ಫೋನ್ ಮಾಡಿ ಅವ್ರಿಗೆ ತಿಳಿಸ್ತೀವಿ, ಈ ಥರ ಮಿಷಿನ್ ಸಮಸ್ಯೆ ಇದೆ, ಡಾಟಾ ಸೆಂಡ್ ಆಗ್ತಿಲ್ಲ, ಇಲ್ಲ ಹಾಲು ಅಳ್ಸೋಕ್ಕಾಗಲ್ಲ ಅಂದರೆ ಅಲ್ಲೇ ನೇರವಾಗಿ ಅವರು ನಮ್ಮಿಂದ ನಾವು ವಾಟ್ಸಪ್ ಮಾಡಿದರೆ ಎಷ್ಟು ರೈತ್ರದ್ದು ಹಾಲು ಎಷ್ಟಾಗಿರುತ್ತೆ ಅದನ್ನ ಅವರೇ ಡೈರೆಕ್ಟ್ ಆನ್ಲೈನಲ್ಲಿ ಎಂಟ್ರಿ ಮಾಡಿ ನಮಗೆ ಬಿಲ್ ಕಳಿಸಿರ್ತಾರೆ
ನಿಮಗೆ ಬಿಲ್ ಕಳಿಸ್ಕೊಡ್ತಾರೆ. ಅಂದರೆ ಹಾಂ,
ರೈತ್ರಿಗೆ ತೋರಿಸ್ಲಿಕ್ಕೆ. ಅಮೌಂಟು ಸೇಮ್ ಅಲ್ಲಿ ಏನು ಬೀಳ್ಬೇಕು ಅಮೌಂಟ್ ರೈತ್ರಿಗೆ ಬೀಳುತ್ತೆ.
ನಿಮಗೂ ರೈತರ ಮಧ್ಯೆ ದುಡ್ಡು ಕೊಡೋ ವ್ಯಾಪಾರ ಏನೂ ಇರೋದೇ ಇಲ್ಲ, ಎಲ್ಲ ಡೈರಿ ಕಂಪ್ನಿ ಕಡೆಯಿಂದನೇ, ಕಂಪ್ನಿ
ಏನಿರಲ್ಲ, ಎಲ್ಲ ಕಂಪ್ನಿ ಕಡೆಯಿಂದಲೇ. ನಾವೇನು ರೈತ್ರಿಗೆ 1 ರೂಪಾಯಿ ನಮ್ಮಿಂದಲೂ ಇಲ್ಲ, ಅವರಿಂದಲೂ ಇಲ್ಲ,
ಅವರೇ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡ್ಕೊಂಡು.
ಅವ್ರ ಅಕೌಂಟಿಗೆ ಟ್ರಾನ್ಸಾಕ್ಷನ್
ಹಾಂ, ಮತ್ತು ಈ ಮಿಷಿನ್ಸ್ ಎಲ್ಲ ನೀವು ದುಡ್ಡು ಕೊಟ್ಟು ತೊಗೊಂಡಿದ್ದ ಕಂಪ್ನಿ ಕಡೆಯಿಂದ?
ಎಲ್ಲ ಕಂಪ್ನಿಯಿಂದಲೇ ಕೊಟ್ಟಿರೋದು.
ಹಾಂ
ಅದು ನಮ್ಮಲ್ಲಿ ನಾವು ಡೈರಿ ಮಾಡ್ಬೇಕಾದ್ರೆ ಡಿಪಾಸಿಟ್ ಅಂತ ಕಟ್ಸ್ಕೊತಾರೆ.
ಹಾಂ ಹಾಂ
ಅವಾಗ 10,000 ಡಿಪಾಸಿಟ್ ಕಟ್ಸ್ಕೊಂಡೋದ್ರು.
ಹಾಂ,
ಆವಾಗ ಮತ್ತು ನಾವೇನು ಕೊಟ್ಟಿಲ್ಲ.
ಹ್ಞೂ,
ಕ್ಯಾನ್ ಅವೆಲ್ಲ ಏನದೋ ಅವೆಲ್ಲ ನಮ್ಮ ಮೆಟೀರಿಯಲ್ಲು.
ನಿಮ್ಮದು ದುಡ್ಡು ಕೊಟ್ಟು ತಗೋದು
ಅದೇನು ಮಿಷಿನು ಏನಿದೆ, ಮಿಷಿನು, ಬ್ಯಾಟ್ರಿ, ಆಮೇಲೆ ಸ್ಕೇಲು, ಹಲವಾರು ಐಟಮ್ಸ್ ಎಲ್ಲ ಏನದೋ ಹಾಲು ಅವೆಲ್ಲ ಅವ್ರು ಕೊಟ್ಟಿರೋದು.
ಅವ್ರು ಕೊಟ್ಟಿರ್ತಾರೆ. ಅಂದರೆ ನಿಮಗೆ ಎಷ್ಟು ಕೊಡ್ತಾರೆ ಅಂದರೆ ನಿಮ್ಮ ಇದು ಮಾಡೋದು?
ನಮ್ಮಲ್ಲಿ ನಮಗೆ ಅಂತಂದು ತಿಂಗಳ ಪೇಮೆಂಟ್ ಅಂತ ಏನು ಕೊಡಲ್ಲ.
ಹಾಂ
ಒಂದು ಲೀಟ್ರ್ ಹಾಲಿಗೆ ₹1.50 ಕೊಡ್ತಾರೆ.
1 ಲೀಟ್ರ್ ಹಾಲಿಗೆ.
ಕಮಿಷನ್ ಏನಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಥರ ಈಗ 10 ಲೀಟ್ರ್ ಹಾಲು ಅಳ್ಸೋದು ನಾವು ವೇರಿಯೇಷನ್ ಮಾಡೋಕ್ಕೆ ಬರಲ್ಲ. ಈಗ ಬೇರೆ ಡೈರಿಗಳಿಗೆ ಅಂದರೆ ಏಜೆಂಟ್ರ ಅಕೌಂಟಿಗೆ ನೇರವಾಗಿ ಅಮೌಂಟ್ ಬೀಳೋದ್ರಿಂದ ಅವರು ರೈತರಿಂದ ಈಗ ಒಂದು 30 ರೂಪಾಯಿ ಖರೀದಿ ಮಾಡಿದ್ರೆ ಡೈರಿಯಿಂದ 5 ರೂಪಾಯಿ ಜಾಸ್ತಿ 10 ರೂಪಾಯಿ ಜಾಸ್ತಿ ಬಂದರೆ ಅವ್ರು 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 ಇಟ್ಕೊತಾರೆ.
ಹಾಂ ಹಾಂ.
ನಮ್ಮ ಡೈರಿಲಿ ಹಂಗಲ್ಲ, 30 ರೂಪಾಯಿ ಬಂದರೂ ನೇರವಾಗಿ ರೈತ್ರಿಗೆ ಬೀಳುತ್ತೆ, 50 ರೂಪಾಯಿ ಅಮೌಂಟ್ ಬಂದರೂ ನೇರವಾಗಿ ರೈತ್ರಿಗೆ ಬೀಳುತ್ತೆ. ಹಂಗಾಗ್ಬಿಟ್ಟು ನಮ್ಮ ಡೈರಿಯಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ಬರಲ್ಲ, ನಾವು ಏನು ಮಾಡೋಕ್ಕಾಗಲ್ಲ.
ಎಷ್ಟು ಎಷ್ಟು ಜನ ಹಾಲು ಹಾಕ್ತಾರಣ್ಣ ನಿಮ್ಮ ಡೈರಿ?
ಈಗ ಸದ್ಯದಲ್ಲಿ ಒಂದು 28 ಜನ ಇದ್ದಾರೆ
ಹಾಂ, ಎಲ್ಲ ನಿಮ್ಮೂರವ್ರೇನಾ?
ನಮ್ಮೂರಲ್ಲಿ ಇದ್ದಾರೆ. ಆ ಪಕ್ಕ ಹಳ್ಳಿ ಕಟ್ಟಾಗ ಒಂದು ಮೂವರೆಲ್ಲರೂ ಬರ್ತಾಯಿದ್ದಾರೆ. ಮೊದಲೆಲ್ಲ ಮಳೆಗಾಲದಾಗ ಈಗ ಒಂದು ತಿಂಗಳು ಮುಂಚೆ ಒಂದು 200-220 ಲೀಟ್ರ್ ಹಾಲು ಕಳಿಸ್ತಾ ಇದ್ದೆ ನಾನು.
ಹಾಂ, ಮಳೆ.
ಈಗ ಅಲ್ಲೆಲ್ಲ ಅವರು ಒಂದು ಸ್ವಲ್ಪ ಒಂದು ಇಬ್ಬರು ಮೂವರು ದೊಡ್ಡ ಹಾಲ್ನವ್ರು KMF ಹೋಗ್ಬಿಡ್ತಾರೆ ಅವರು.
ಹಾಂ ಹಾಂ.
ಹಂಗಾಗಿ ಕಡಿಮೆ ಆಗಿದೆ ಸ್ವಲ್ಪ.
ಕಡಿಮೆ ಆಗಿದೆ. ಅಂದರೆ ಕ್ಯಾನ್ ಬಂದು ತೊಗೊಂಡೋಗುತ್ತಾ ಏನು ಇದು ಬರುತ್ತೆ?
ಗಾಡಿ ಬರುತ್ತೆ.
ಗಾಡಿ ಬರುತ್ತೆ ಬೆಳಗ್ಗೆ ಸಾಯಂಕಾಲ.
ನಮ್ಮ ಬೆಳಿಗ್ಗೆ ಸಂಜೆ. ನಮ್ಮದು CC ಇರೋದು ಇಲ್ಲಿ ಭರಮಸಾಗರ, ಸಿರಿಗೆರೆ ಹತ್ರ.
ಹಾಂ ಹಾಂ ಹಾಂ.
ಅಲ್ಲಿ ಡೈಲಿ ಬೆಳಗ್ಗೆ ಸಂಜೆ ಅಲ್ಲಿ ಡಂಪ್ ಆಗುತ್ತೆ ಹಾಲು.
ಓಕೆ. ಎಷ್ಟು ಎಷ್ಟು ಕ್ಯಾನ್ ಅಂದರೆ ಬೆಳಗ್ಗೆ ಬರ್ತಾರಲ್ಲ, ಅಂದರೆ ಅವ್ರು ಆ ಕಡೆಯಿಂದ ಖಾಲಿ ಕ್ಯಾನ್ ತೊಗೊಂಬಂದು ನಿಮಗೆ ಕೊಟ್ಟು ತೊಗೊಂಡೋಗ್ತಾರೆ.
ಬೆಳಿಗ್ಗೆ ಖಾಲಿ ಕೊಡ್ತಾರೆ. ಮತ್ತು ಸಂಜೆ ನಾವು ಅವನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಂಜೆ ಮತ್ತೆ ತುಂಬಿಸಿ ಅವನ್ನ ಕೊಡ್ತೀವಿ. ಮತ್ತು ಖಾಲಿ ಇಳಿಸ್ತಾರೆ, ಮತ್ತು ಅವ್ನು ಬೆಳಗ್ಗೆ ನಾವು ಹಾಲು ಹಾಲಿಸ್ತೀವಿ.
ಓಕೆ. ಎಷ್ಟು ಟೈಮಿಂಗ್ಸ್ ಅಷ್ಟು ನಿಮ್ಮದು ಡೈರಿ ಟೈಮಿಂಗ್ಸ್ ಬೆಳಗ್ಗೆ?
ಡೈರಿ ಬೆಳಿಗ್ಗೆ 6ರಿಂದ 6, 6:30 ಸ್ಟಾರ್ಟ್ ಮಾಡ್ತೀವಿ.
ಹಾಂ
6ಕ್ಕೆ ಬಂದು ಇನ್ನೇ ನಮ್ಮ ಸಣ್ಣ ಪುಟ್ಟ ಕೆಲಸಗಳು ಮುಗಿಸ್ಕೊಳ್ಳೋತ್ತಿಗೆ 6:30.
ಹಾಂ.
ಸಂಜೆನೂ 6ರಿಂದ 6:30 ಸ್ಟಾರ್ಟ್ ಆಗುತ್ತೆ. ಸಂಜೆ 7, 7:15ಗೆ ಡೈರಿ ಕ್ಲೋಸ್.
ಡೈರಿ ಕ್ಲೋಸ್ ಮಾಡ್ತೀರಾ?
ಮತ್ತು ಬೆಳಿಗ್ಗೆ ಅಂದ್ರೆ ಸ್ವಲ್ಪ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ.
ಹ್ಞೂ. ಬೆಳಗ್ಗೆ ಆದರೆ
ಹಾಂ, 7:45, 7:50ರ ತನಕ ಟೈಮ್ ಇರುತ್ತೆ.
ಅದ್ರ ಮೇಲೆ ಬಂದರೆ ನೀವು ತೊಗೊಂಡೋಗ್ಬಾರ್ದು,
ಅದ್ರ ಮೇಲೆ ಬಂದರೆ ಎಲ್ಲ ಗಾಡಿ ಪಾಸಾಗಿರುತ್ತೆ.
ವಾಪಸ್ ಕಳಿಸ್ತೀರ?
ಅಕಸ್ಮಾತ್ ಏನಾರು ಅನಿವಾರ್ಯ ಪ್ರಸಂಗ ಗಾಡಿ ಇಲ್ದಂಗೆ ಏನಾರು ರೈತರು ಎಡವಟ್ಟಾದರೆ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ.
ಹಾಂ
ಈಗ ರೈತರು ಸುಮ್ಮನೆ ಹಾಲು ವೇಸ್ಟ್ ಆಗಂಗಿಲ್ವಾ, ಹಂಗಾಗ್ಬಿಟ್ಟು ಈಗ 5-10 ಲೀಟ್ರ್ ಹಾಲು ತರ್ತಾರೆ, ಒಂದು 5 ನಿಮಿಷ ಏನಾದ್ರು ವ್ಯತ್ಯಾಸಗಳಾದರೆ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ.
ಹಾಂ ಹಾಂ. ಅಡ್ಜಸ್ಟ್ಮೆಂಟ್ ಮಾಡ್ಕೊತೀರ.
ಗಾಡಿಗೆ ಏನಾರು ಸ್ವಲ್ಪ ಹೇಳಿ ನಿಲ್ಲಿಸ್ಬಿಟ್ಟು ಹಾಕೋದು ಏನೋ ಮಾಡಲೇಬೇಕು. ಮತ್ತೆ
ಬೂಸ ಹಿಂಡಿ ಅದೆಲ್ಲ ನಿಮಗೆ?
ಎಲ್ಲ ಕಂಪ್ನಿ ನಮ್ಮದು ಡೈರಿಯಿಂದಲೇ ಬರುತ್ತೆ. ಒಂದು ಮೂಟೆ 1280 ರೂಪಾಯಿ, ಅಂದರೆ ಬಾಡಿಗೆ ಸಮೇತ ಅಲ್ಲಿ ಆಲ್ ಟ್ಯಾಕ್ಸ್ ಸೇರಿಸಿ ಹಾಕಿರ್ತಾರೆ ಅವರು.
ಹಾಂ,
1280 ರೂಪಾಯಿ ಅಲ್ಲೇ ಕಟ್ಟಾಗುತ್ತೆ, ಅಲ್ಲೇ ಕಟ್ಟಾಗಿ ಬರುತ್ತೆ.
ಅಲ್ಲಿಂದನೇ ಕಟ್ಟಾಗುತ್ತೆ. ಎಲ್ಲರೂ ತೊಗೊಂಡ್ಲೇಬೇಕಾ ಏನು ಅವ್ರ ಆಪ್ಷನ್ಸು?
ಕಡ್ಡಾಯ ಅಂದರೆ ಮ್ಯಾಕ್ಸಿಮಮ್ ಈಗ 1 ಲೀಟ್ರ್ 2 ಲೀಟ್ರ್ ಹಾಲು ಹಾಕೋರಿಗೆ ಏನು ಕಡ್ಡಾಯ ಇರೋಲ್ಲ.
ಹಾಂ
ಮ್ಯಾಕ್ಸಿಮಮ್ ಒಂದು 5 ಲೀಟ್ರ್ ಹಾಲು ಹಾಕೋರಿಗೆ ಅಂತ ಕಂಪಲ್ಸರಿ ಇರುತ್ತೆ.
ಹಾಂ
ನಾವು ಡೈಲಿ ತಿಂಗಳ ಕನಿಷ್ಠ ಅಂದರೆ ಒಂದು ಕಟಾಪಿಗೆ 10ರಿಂದ 15 ಚೀಲ ಕಟ್ ಮಾಡ್ತೀವಿ. 15 ದಿನಕ್ಕೆ ಒಪ್ಪಟ್ಟು ಒಂದು ತಿಂಗಳಿಗೆ ಒಂದು 25ರಿಂದ 30 ಚೀಲ ಸೇಲ್ ಆಗುತ್ತೆ ನಮ್ಮಲ್ಲಿ.
ಹಾಂ. ಸೇಲ್ ಆಗುತ್ತೆ ನಿಮ್ಮಲ್ಲಿ. ಅಂದರೆ ಎಷ್ಟು ಎಷ್ಟು ತಿಂಗ್ಳಿಗೆ ಒಂದು ಸತಿ? ಅಂದರೆ ಈಗ ಒಂದು ಎರಡು ಆಕಳಿದೆ ಅಂತ ತಿಳ್ಕೊಳ್ರಿ ಒಬ್ರು ಮನೇಲಿ, 10-10 ಲೀಟ್ರ್ ಹಾಲು ಕೊಡ್ತಿದೆ ಅದು. ಎಷ್ಟು ಎಷ್ಟು ಇದು ಬೇಕಾಗುತ್ತೆ ಬೂಸದ ಪ್ಯಾಕೆಟ್?
ಈಗ ಅದು ಅವ್ರ ಕೆಪಾಸಿಟಿ. ಈಗ ನಮ್ಮಲ್ಲೆಲ್ಲ ಫೀಡ್ ಹಾಕೋದು ಸ್ವಲ್ಪ ಕಡಿಮೆ.
ಹಾಂ.
ಒಂದು ಹಸು 10 ಲೀಟ್ರ್ ಹಾಲು ಕರೀತೆ ಅಂದರೆ ಮ್ಯಾಕ್ಸಿಮಮ್ ಅದು ರೂಲ್ಸ್ ಇರೋದು ಒಂದು ಲೀಟ್ರ್ ಹಾಲಿಗೆ ಮ್ಯಾಕ್ಸಿಮಮ್ ಒಂದು 400 ಗ್ರಾಮ್ ಆದರೂ ಫೀಡ್ ಕೊಡಬೇಕು ಬೂಸ.
ಹ್ಞೂ.
ಇಲ್ಲಿ ನಮ್ಮಲ್ಲಿ ರೈತರು ಅಷ್ಟೊಂದು ಕೊಡಲ್ಲ.
ಹಾಂ, ಕಡಿಮೆ ಕೊಡ್ತಾರೆ.
ಕಡಿಮೆ ಕೊಡ್ತಾರೆ. ಈಗ ನಾವು ಎಷ್ಟು ತಿಂಡಿ ಬೂಸ ಕೊಡ್ತೀವೋ ಅಷ್ಟು ಹಾಲು ಬರುತ್ತೆ. ಆದರೂ ರೈತರು ನಮ್ಮಲ್ಲಿ ಅಷ್ಟೊಂದು ಫೀಡ್ ಕೊಡಲ್ಲ ಅವರು. ಏನು ಸ್ವಲ್ಪ ಹಿಂಗೆ ಹಾಕೋದು, ಮೊಸರು ಕುಡ್ಸೋದು, ಏನೋ ಒಂದು ಮಾಡಿ ಹಾಲು ಹಾಕ್ತಾರೆ ಅಷ್ಟೇ.
ಈ ಹಿಂಡಿ ಬೂಸ ತೊಗೊಂಡ್ಲೇಬೇಕನ್ನೋದೇನು ಕಂಪಲ್ಸರಿ ಇಲ್ವಾ?
ಕಂಪಲ್ಸರಿ ಅಂದರೆ ಒಂದೊಂದು ಟೈಮ್ ಇರುತ್ತೆ. ಮೇಲೆ ಕಂಪನಿಯಿಂದ ನಮಗೆ ಪ್ರೆಸರ್ ಇದ್ರೆ ನಾವು ರೈತರಿಗೆ ಪ್ರೆಸರ್ ಹಾಕ್ತೀವಿ. ಅಲ್ಲಿ ಪ್ರೆಸರ್ ಇಲ್ಲ ಅಂದ್ರೆ ನಮ್ಮಲ್ಲಿ ಏನಿಲ್ಲ, ನಡೀತೆ.
ಹಾಂ, ತೊಗೊಂಡ್ರು
ಮ್ಯಾಕ್ಸಿಮಮ್ ಒಂದು 25 ಚೀಲ ಅನ್ನೋರು ಹೋಗುತ್ತೆ.
ನೀವು ಸೇಲ್ ಮಾಡಲೇಬೇಕು.
ಅದು ಖಾಲಿ ಆಗುತ್ತೆ. ಸೇಲ್ ಮಾಡಿದ್ರೆ ರೈತರಿಗೆ ಬೇಕಾ, ಹಂಗಾಗಿ ಹೋಗುತ್ತೆ.
ನೀವೇ ಖಾಲಿ ಮಾಡಿ. ಹಾಂ, ತೊಗೊತಾರೆ. ಎಷ್ಟು ಬೀಳುತ್ತೆ ಒಂದು ಪ್ಯಾಕೆಟ್?
1280 ರೂಪಾಯಿ ಒಂದು ಪಾಕೆಟು.
ಒಂದು ಪ್ಯಾಕೆಟ್ 1280 ರೂಪಾಯಿ.
ಹ್ಞೂ ಹ್ಞೂ
ಹೆಸರೇನದ್ರದ್ದು?
ಅದ ಆರ್ಗಾ ಫೀಡ್ ಅಂತ ಅದು.
ಆರ್ಕೋ ಫೀಡ್.
ಹಾಂ, ಆರ್ಗಾ ಫೀಡ್ ಅಂತ ಡೈರೆಕ್ಟ್ ಕಂಪ್ನಿಯಿಂದಲೇ ಬರುತ್ತಲ್ಲ, ನಮ್ಮ CCಯಿಂದಲೇ ಕಳಿಸ್ತಾರೆ.
ಏನೇನಿರುತ್ತೆ ಅದರಲ್ಲಿ ಅಂದರೆ ಮಿಕ್ಸ್?
ಅದರಲ್ಲಿ ಕ್ಯಾಲ್ಸಿಯಮ್ ಇರುತ್ತೆ.
ಹಾಂ
ಆಮೇಲೆ ಅದರಲ್ಲೆಲ್ಲ ಯಾವ್ಯಾವ ಅಂಶ ಹಸುವಿಗೆ ಬೇಕಾಗಿರೋ ಪ್ರೋಟೀನ್ ಎಲ್ಲ ಬರೆದಿರ್ತಾರೆ, ಇಷ್ಟಿಷ್ಟು ಪರ್ಸೆಂಟೇಜ್ ಬೇಕು ಅಂತಂದು.
ಹಾಂ.
ಫೀಡೆಲ್ಲ ತುಂಬ ಚೆನ್ನಾಗಿದೆ, ರೈತರಿಗೆ ಒಳ್ಳೆ ಅನುಕೂಲ ಆಗುತ್ತೆ.
ನಿಮ್ಮದು
ನಾವು ಉಪಯೋಗಿಸ್ತೀವಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರುತ್ತೆ ಫೀಡ್ ಹಾಕಿರಿ.
ಹಾಲು ಜಾಸ್ತಿ ಮಾಡ್ಕೊಂಡಿದ್ಯಾ ಆಕಳು ಅದು ನೀವು ಇದು ಉಪಯೋಗಿಸೋದ್ರಿಂದ?
ಹ್ಞೂ, ಕ್ವಾಲಿಟಿನೂ ಈ ಫ್ಯಾಟು ಡಿಗ್ರಿನೂ ಚೆನ್ನಾಗಿ ಬರುತ್ತೆ, ಹಾಲು ಸ್ವಲ್ಪ ಉತ್ಪಾದನೆಯೂ ಜಾಸ್ತಿ ಆಗುತ್ತೆ.
ಹಾಂ, SNF fat ಎಲ್ಲ ಇನ್ಕ್ರೀಸ್ ಆಗೋದು.
ಫ್ಯಾಟೆಲ್ಲ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ, ಫೀಡೆಲ್ಲ ಚೆನ್ನಾಗಿದೆ.
ಈ SNF fat increase ಮಾಡ್ಬೇಕಂದ್ರೆ ಏನು ಜಾಸ್ತಿ ಕೊಡಬೇಕಾಗುತ್ತೆ ಈ ಬೂಸ ಹಿಂಡಿ ಬಿಟ್ಟರೆ?
ಏನಿಲ್ಲ, ಬೂಸ ಹಿಂಡಿನೇ ಮತ್ತು ಅದರಲ್ಲೇ ಮಾಡಬೇಕು. ಈಗ ಹಸುಗಳು ಆರೋಗ್ಯವಾಗಿ ಇಟ್ಕೋಬೇಕು.
ಈ ನ್ಯಾಚುರಲ್ ಆಗಿ ಏನೂ ಮಾಡೋಕ್ಕೆ ಬರಲ್ವಾ?
ನ್ಯಾಚುರಲ್ಲಾಗಿ ಅಂದರೆ ಈ ಬರೀ ನಾವು ತಿನ್ನೋ ಈಗ ಅವಕ್ಕೆ ತಿನ್ನೋ ಆಹಾರದಿಂದಲೇ ನಾವು ಏನೂ ಮಾಡೋಕ್ಕಾಗಲ್ಲ, ಫುಡ್ ಕೊಡಲೇಬೇಕು.
ಹೌದು, ಪ್ರೋಟೀನ್ಸ್, ವಿಟಮಿನ್
ಈಗ ಸಣ್ಣ ಪುಟ್ಟ ಆಕಳಾದ್ರೂ ನಡೀತೆ. ಈಗ ದೊಡ್ಡ ದೊಡ್ಡ ಆಕಳಿಗೂ 10-12 ಲೀಟ್ರ್ ಕರಿಯವು ಹೆಚ್ಚು ಹಸುಗಳು ಕಟ್ಗೆ ಅಂದ್ರೆ ಅವಕ್ಕೆ ತಿಂಡಿ ಕಡ್ಡಾಯ ಕೊಡಲೇಬೇಕು. ಅವಕ್ಕೆ ಮ್ಯಾಕ್ಸಿಮಮ್ ಅಂದರೆ ಒಂದು 10 ಲೀಟ್ರ್ ಹಾಲು ಕರೀತೆ ಅಂದರೆ ಬೆಳಿಗ್ಗೆ ಒಂದು 3ರಿಂದ 4 ಕೆಜಿನಾದ್ರು ತಿಂಡಿ ಕೊಡ್ಬೇಕು ಅವರೇಜ್.
ಅದೇ.
ಅದಕ್ಕೆ ಸಂಜೆ ಕೊಡ್ಬೇಕು.
ಹಾಂ,
ಒಂದು ಹೊತ್ತಿಂದ ನಮಗಾದರೂ ಇನ್ನೊಂದು ಹೊತ್ತಿಂದ ಹಸುಗೆ ಖರ್ಚು ಮಾಡ್ಬೇಕು, ನಾವು ಮಾಡಲೇಬೇಕಾಗತ್ತೆ,
ಕಟ್ ಮಾಡ್ಬೇಕು ಅದ್ರದ್ದು. ಹಂಗಿದ್ರೆ ಮಾತ್ರ ಫ್ಯಾಟ್ SNF. ಈ ಜರ್ಸಿದು ಫ್ಯಾಟ್ SNF ಚೆನ್ನಾಗಿ ಬರುತ್ತಾ ಇಲ್ಲ
ಮೇಂಟೆನೆನ್ಸ್ ಮಾಡ್ಬೋದು. ಜೆರ್ಸಿದು ಚೆನ್ನಾಗಿರುತ್ತೆ, ಜೆರ್ಸಿನೇ ಸ್ವಲ್ಪ ಆದರೂ HF ಹಸುದು ಒಂದು ನಾರ್ಮಲ್ ಇರುತ್ತೆ.
ಹಾಲು ಜಾಸ್ತಿ ಇರುತ್ತೆ ಬಟ್.
ಒಂದು 3, 3.5 ಫ್ಯಾಟ್ ಇದ್ದರೆ ಒಂದು 8, 8 1 SNF ಥರ ಬರುತ್ತೆ.
ಹ್ಞೂ
ಜೆರ್ಸಿ ಎಲ್ಲ ಚೆನ್ನಾಗಿ ಬರುತ್ತೆ, ಅದು 4 5, 5 6 ತನಕ ಫ್ಯಾಟ್ ಹೋಗುತ್ತೆ.
ಹಾಂ
8, 8 3, 8 4 ತನಕ SNF ಬರುತ್ತೆ. ಅದೆಲ್ಲ ಚೆನ್ನಾಗಿರುತ್ತೆ. ಅಂದರೆ ಉತ್ಪಾದನೆ ಕಡಿಮೆ ಇರುತ್ತೆ, ರೇಟಲ್ಲಿ ಸ್ವಲ್ಪ ಉತ್ತಮ ಅದು.
ಹ್ಞೂ
ಇದು ಹಾಲಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ, ಸ್ವಲ್ಪ ರೇಟಲ್ಲಿ ಕಡಿಮೆ ಬರುತ್ತೆ ಅಷ್ಟೇ.
ಹ್ಞೂ ಕಡಿಮೆ ಬರೋದು. ಈ ಫ್ಯಾಟ್ SNF ಹೇಳಿದ್ರಲ್ಲ ಜರ್ಸಿದು, ಅದು ಬೇಸಿಕ್ ಫ್ಯಾಟ್ ಎಷ್ಟಿರ್ಬೇಕಂದ್ರೆ ನಿಮ್ಮ?
ಮ್ಯಾಕ್ಸಿಮಮ್ ಅಂದರೆ ಒಂದು 3.2 ಫ್ಯಾಟ್ ಇದ್ದು 7-8 SNF ಬಂದರು ಒಂದು 31, 32 ರೂಪಾಯಿ ಬರುತ್ತೆ.
ಹ್ಞೂ ಹ್ಞೂ ಮೂವತ್ತು.
ಮ್ಯಾಕ್ಸಿಮಮ್ 3.5 ಫ್ಯಾಟು 8.2 SNF ಬಂದರೆ ಒಂದು 35, 34, 35 ರೂಪಾಯಿ ಇವತ್ತಿನ ಹಾಲಿ ರೇಟ್ ಬರ್ತಾಯಿದೆ.
ಹ್ಞೂ ಹಾಂ, ಇವಾಗಿನ ಹಾಲಿನ ರೇಟು ಪ್ರೆಸೆಂಟ್ ಡೇದು.
ಅದೇ ಹೈಯೆಸ್ಟ್ ಅಂದರೆ ಎಷ್ಟಿರಬೇಕು?
ಹೈಯೆಸ್ಟು ಅಂದರೆ ಒಂದು 52 ರೂಪಾಯಿ, ಒಂದು 6ರ ಮೇಲೆ ಫ್ಯಾಟು, 8 4 8 5 SNF ಬಂದರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 50 ರೂಪಾಯಿ ಬರುತ್ತೆ.
ಹಾಂ,
ಈಗ 50, 52.
50 ರೂಪಾಯಿ.
ಎಮ್ಮೆ ಹಾಲಾದರೆ 50, 50 ಕ್ರಾಸ್ ಆಗೋಗುತ್ತೆ.
ಎಮ್ಮೆದಾದರೆ ಎಮ್ಮೆದು ಅಳಿಸ್ಕೊತೀರಾ ನೀವು?
ಎಮ್ಮೆದು ಬರುತ್ತೆ.
ಬರುತ್ತಾ? ಅದ್ರ
ಅಂದರೆ ಅಲ್ಲಿ ರೈತರು ಕಡಿಮೆ, ಎಲ್ಲೋ ಒಬ್ಬೊಬ್ಬರು ಹಿಂಗೆ ಹಾಕಿದರೆ ಅದೆಲ್ಲ ಜಾಸ್ತಿ ಇದೆ ದರ.
ಎಮ್ಮೆದು ಜಾಸ್ತಿ ಇದೆ. ಓಕೆ ಅಣ್ಣ, ನಿಮ್ಮದು ಹೇಳಿದ್ರಲ್ಲ ಅದು ಫ್ಯಾಟ್ SNF ಅಳೆಯೋ ಮಿಷಿನ್ ಇದೆ ಅಂತ, ಅದು ನಮಗೊಂದು ಸ್ವಲ್ಪ ತೋರಿಸ್ತೀರಾ ಹೆಂಗೆ ಅಂತ?
ಓಕೆ, ತೋರಿಸ್ತೀವಿ.
ಇದೇ ಹತ್ರ ಮಿಷಿನ್ ಅಣ್ಣ
ಅಂತ 6 ವರ್ಷ ಅದೇ.
ಇದೆ. ಇದು ಅಮೌಂಟ್ ಬರಲ್ಲ,
ಬಿಲ್ಡಿಂಗ್ ಅದು
ಇದು ಬಿಲ್ಲಿಂಗ್ ಸೆಕ್ಷನ್. ಓಕೆ, ಇದ್ರದ್ದು
ಇದು ಹಾಲು ಕೂಲ್ ಮಾಡೋದು ಇದು.
ಕೂಲಿಂಗ್ ಮಾಡೋದಲ್ಲ, ಕೂಲ್ ಇದ್ರೆ ಮಾತ್ರ ಅದು ಫ್ಯಾಟ್ SNF ಬರೋದಾ?
ಹ್ಞೂ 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 ಹ್ಞೂ
ಇದರಲ್ಲಿ ಫ್ಯಾಟ್ SNF ತೋರಿಸುತ್ತೆ.
ಹ್ಞೂ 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 ಹ್ಞೂ
ಇದಾ ತೋರಿಸೋದು? ಇದರಲ್ಲಿ ಯಾವುದು ಆ ಕಡೆ ಫ್ಯಾಟು, ಈ ಕಡೆ ಎಷ್ಟು?
3 1 ಫ್ಯಾಟು 7 9 SNF ಬಂದರೆ 31 ರೂಪಾಯಿ 80 ಪೈಸೆ ಅಮೌಂಟ್ ಬರುತ್ತೆ.
ಹಾಂ, ಓಕೆ, 5 ಲೀಟ್ರ್. ಮತ್ತು ಎಷ್ಟು ಲೀಟ್ರ್ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ?
5 35, 5.5 350.
5 ಲೀಟ್ರು 350 ರೂಪಾಯಿ.
ಹ್ಞೂ
ಮೂರಲ್ಲಿ ಹಾಕಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇದು ಎಷ್ಟು ಬಂದಿದೆ ಈಗ fat SNF ಎಲ್ಲ?
ಇದು ಫಾರ್ಮರ್ ನಂಬರ್ 92 ಅಂತ.
ಹಾಂ
6282 SNF ಇದೆ, 62 fat ಇದೆ, 82 SNF ಇದೆ.
ಹಾಂ
44 ರೂಪಾಯಿ 10 ಪೈಸೆ, 44 ರೂಪಾಯಿ 10 ಪೈಸೆ ಅಮೌಂಟ್ ಬಂದಿದೆ.
ಓಕೆ. ಎಷ್ಟು ಲೀಟ್ರ್ ಆಗಿದೆ? 1 ಲೀಟ್ರ್.
ಒಂದು ಲೀಟ್ರ 1800.
ಓಕೆ, 44 ರೂಪಾಯಿ ದುಡ್ಡು ಬಂದಿದೆ.
44 ಇದೆ. ಇನ್ನೊಂದು ಫಾರ್ಮರ್ ಇದೆ ನೋಡಿ, ಇದು ಕ್ವಾಲಿಟಿ ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ ಇದು.
ಹಾಂ
ಫಾರ್ಮರ್ ನಂಬರ್ 28.
ಹ್ಞೂ ಅದು ಕೋಡ್ ಅವರಿಗೆ?
ಹಾಂ, ಫಾರ್ಮರ್ 28 ಅವರು ರೈತರದು ಕೋಡ್ ನಂಬರ್ ಅದು.
ಒಬ್ಬೊಬ್ರಿಗೆ ಒಂದೊಂದು ಕೋಡ್ ಇರುತ್ತೆ, Different codes.
ಒಂದೊಂದು ಕೋಡ್ ಇರುತ್ತೆ. ಹಾಂ, 1 2 3ಇಂದ ಸ್ಟಾರ್ಟ್ ಆಗಿರುತ್ತೆ.
ಓಕೆ, ಎಷ್ಟು ಜನ ಇರ್ತಾರೆ ಅಷ್ಟು ಜನ ಅವ್ರು ಏನು.
ಇಷ್ಟು ಜನ ಇರ್ತಾರೆ ಅಂತಂದು. ಇವ್ರದ್ದು ಫಾರ್ಮರ್ ನಂಬರ್ 28 ಇದೆ.
ಹ್ಞೂ
28 ಇದು ಯಾವಾಗಲೂ ಒಳ್ಳೆ ಕ್ವಾಲಿಟಿ ಹಾಲೇ ಇರುತ್ತೆ ಇವ್ರದ್ದು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇದು ಹಾಕಪ್ಪ ಮಾಡ್ತೀವಿ.
ಇದಕ್ಕೂ ನೆಟ್ವರ್ಕ್ ಬೇಕಣ್ಣ?
ಹ್ಞೂ, ನೆಟ್ವರ್ಕು ಎಲ್ಲ ಇದಕ್ಕೂ ಕೂಡ ಎಲ್ಲ ಸಿಮ್ ಕಾರ್ಡ್ ಹಾಕ್ಬಿಟ್ಟು
ಹಾಂ, ಸಿಮ್ಮಲ್ಲಿ ಎಳಿಬೇಕು.
ಸಿಮ್ಮಲ್ಲಿ
ಹಾಂ ಹಾಂ
ಇದು. ಹಾಂ ನೋಡಿರಿ, 4781, 37 ರೂಪಾಯಿ ಬಂದಿದೆ ಇದು.
ಹ್ಞೂ ಹಾಂ ಹಾಂ ಕ್ವಾಂಟಿಟಿ 3 ಲೀಟ್ರು.
ಹಾಂ, 379, 3790.
ಹ್ಞೂ ಹ್ಞೂ ಇಲ್ಲ, ಈಗ ಇದರಲ್ಲಿ ಬಿಲ್ಲಿಂಗ್ ಬರುತ್ತಾ?
ಹಾಂ, ಅದು ಅಲ್ಲಿ ಬಿಲ್ಲಿಂಗ್ ಬರುತ್ತೆ.
ಇದನ್ನು ಅವ್ರಿಗೆ ಕೊಡ್ತೀರಾ ಇಲ್ಲ ನೀವೇ ಇಟ್ಕೊ?
ರೈತರಿಗೆ ಕೊಡ್ತೀವಿ ಅದು ಬಿಲ್.
ಇದನ್ನು ಅರ್ಧ ಅವ್ರಿಗೆ ಕೊಡ್ತೀರಾ?
ಹಾಂ, ಬಿಲ್ ರೈತರಿಗೆ ಕೊಡ್ತೀವಿ.
ಇದು ಕೂಲಿಂಗ್ ಮಾಡೋದಕ್ಕೆ ಯೂಸ್ ಮಾಡಿ.
ಇದು ಕೂಲಿಂಗ್ ಇದು.
ಓಕೆ, ಕೂಲರ್ ಥರ.
ಅದಕ್ಕೆ ಹಿಡ್ದಂಗೆ ಹಂಗೆ ಮಿಷಿನ್ಗೆ ಇಟ್ವಿ ಅಂದರೆ ಇಲ್ಲಿ MT camera ಅಂತ ತೋರಿಸುತ್ತೆ.
ಹಾಂ, MT camera ಅಂತ ತೋರಿಸಿ, ಆ ಥರ ತೋರಿಸ್ತೀರಾ ನಮಗೊಂದು?
ಕ್ಯಾಂಪ್ಟಿ
ಅಂದರೆ ಹಂಗೆ ಅದಕ್ಕೆ ಹಿಡಿದು.
ಅಂದರೆ ಹಂಗೆ ಹಿಡ್ದಂಗೆ ಇಡ್ಬೇಕು, ಹಂಗೆ ಡೈರೆಕ್ಟ್ ಅಲ್ಲಿ ಇಟ್ಟರೆ ಆ ಥರ MT camera ಅಂತ ಬರುತ್ತೆ.
ಹಾಂ
ಅದು ಬೇಕು ಅಂದರೆ ಆ ಥರ ತೋರಿಸೇ ಬಿಡ್ಬೋದು. ಈಗ ಹಂಗೆ ಡೈರೆಕ್ಟ್ ಅದಕ್ಕೆ ಹಿಡ್ದಂಗೆ ಡೈರೆಕ್ಟ್ ಅಲ್ಲಿ ಕೊಟ್ವಿ ಅಂದರೆ ಮತ್ತು ನಮಗೆ 10 ನಿಮಿಷ ಟೈಮ್ ತಗೊಳುತ್ತೆ, ಇಲ್ಲಿ ಟೈಮ್ ಎಕ್ಸ್ಟ್ರಾ ಆಗುತ್ತೆ.
ಹಾಂ ಹಾಂ ನಿಮಗೆ ಆಪ್ರೇಟ್ ಮಾಡೋಕ್ಕೆ ಇದ್ರಲ್ಲಿ ಮಾಡ್ತೀರಾ ನೀವು?
ಹ್ಞೂ, ಮಿಷಿನ್. ಹಾಂ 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 ಇಲ್ಲಿ ಕೀಬೋರ್ಡ್ ಕೊಡಿದ್ದಾರೆ.
ಕೀಬೋರ್ಡ್ ಕೊಟ್ಟಿದ್ದಾರೆ. ಹಾಂ
ಅದಕ್ಕೆ ಅವರೇಜು ನಾವು ಕೊಡಲೇಬೇಕು. ಹಂಗೆ ಡೈರೆಕ್ಟ್ ಇಟ್ಟಿವಿ ಅಂದ್ರೆ ಈಗ ತಗೊಳ್ಳಲ್ಲ, ಹಂಗೆ ವಾಪಸ್ ಮಾಡುತ್ತೆ.
ಹಾಂ ವಾಪಸ್ ಕೊಡುತ್ತಾ?
ಇಲ್ಲ MT camera ಅಂತ ತೋರಿಸುತ್ತೆ.
ಹ್ಞೂ
ನೋಡ್ರಿ, ಏನು ವರ್ಕೇ ಆಗಲಿಲ್ಲ. ಹ್ಞೂ, ಏನಾರ MT camera ಅದಕ್ಕೆ ಇಡಲೇಬೇಕು ನಾವು.
ಹಾಂ, ಎರರ್ ಕೋಡ್ ಅಂತ ಕೊಟ್ಟು ಈ ಥರ ಕೂಲರಿಗೆ ಇಟ್ಟೆ ಇಡಬೇಕು ಅದಕ್ಕೆ.
ಇದೇ ಹಾಲನ್ನು ಆ ಕಡೆಗೆ
ಹಾಂ
ಇಟ್ಟರೆ ಅದೇ ಮತ್ತೆ ವರ್ಕ್ ಆಗುತ್ತೆ.
ಹಾಂ
ಮತ್ತೆ ನಾವು ಮತ್ತೆ ಮೈನ್ ಮಿನುಗೆ ಹೋಗ್ಬೇಕು.
ಓಕೆ, ಇದರಲ್ಲಿ ಎಲ್ಲ ಆಪ್ರೇಟ್ ಮಾಡ್ಕೊತೀರಾ ನೀವು?
ಹಾಂ, ಕೀಬೋರ್ಡಲ್ಲೇ ನಾವು ವರ್ಕ್ ಮಾಡ್ಬೇಕಲ್ಲ.
ಇದೆಲ್ಲ ಅವರೇ ಕೊಟ್ಟಿದ್ದಾರಾ?
ಕೀಬೋರ್ಡು ಅದು ಹೋಗ್ತಾ ಇರುತ್ತೆ ಒಂದು 6 ತಿಂಗಳಿಗೆ 3 ತಿಂಗಳಿಗೆ ನಾವು ಹೊಸ ತಗೊಳ್ತಿರ್ತೀವಿ.
ಹಾಂ ಹಾಂ
ಮೇನ್ ಮೆನುಗೆ ಹೋಗಿ ಮತ್ತೆ ನಾವು ಮೆಜರ್ಮೆಂಟಿಗೆ ಅದು ಬರ್ಬೇಕದು, ಮೆಜರ್ಮೆಂಟಿಗೆ ಬರ್ಬೇಕು.
ಮೆಜರ್ಮೆಂಟಿಗೆ ಬರುತ್ತೆ.
ನೀವಂದರೆ ಈಗೆಲ್ಲಾರ ಹೊರಗಡೆ ಏನಾರು ಹಾಲು ಕೊಟ್ಟರೆ ಎಷ್ಟು ಕೊಡ್ತೀರಾ? ಅದೆಷ್ಟು ಬಂದಿರುತ್ತೋ ಅಷ್ಟೇ ದುಡ್ಡಿಗೆ ಕೊಡ್ತೀರಾ ಏನು?
ಇಲ್ಲ ಇಲ್ಲ, ನಾವು ಮ್ಯಾಕ್ಸಿಮಮ್ 40 ರುಪೀಸು, 40 ರೂಪಾಯಿ ಕೊಡ್ತೀವಿ ಹೊರಗಡೆ ಕೊಟ್ಟರೆ.
20 ರುಪೀಸ್ ಅರ್ಧ ಲೀಟ್ರು, 40 ರುಪೀಸ್ ಲೀಟ್ರಂಗೆ ಕೊಡ್ತೀರಾ?
ಹಾಂ, 40 ರುಪೀಸ್ ಲೀಟ್ರ್ ಹಂಗೆ ಕೊಡ್ತೀವಿ.
Thanks.
ಹಾಂ, ಓಕೆ.